ತಾಯಿಯ ನೆನೆದೆವು ತಂದೆಯ ನೆನೆದೆವು ತಂದೆ ಬೀರಪ್ಪನ ಪಾದವು.
ನಮಸ್ಕಾರ, ನಮಸ್ತೆ ಎಲ್ಲರಿಗೂ, ಭಕ್ತವೃಂದಕ್ಕೆ ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜಿ ಸತ್ ಸಾಯಿ. ನಾವು ಈಗ ಹುಲಜಂತಿ ಮಾಳಿಂಗರಾಯನ ದರ್ಶನ ಮಾಡಿಕೊಂಡು ಇಪ್ಪತ್ತೈದು ಕಿಲೋಮೀಟ್ರ್ ಇಲ್ಲಿಗೆ ಬರ್ತಾ ಇದ್ದೀವಿ ಹೊನ್ನೂರಿಗೆ. ಇದು ಹೊನ್ನೂರು, ಇದು ಮಂಗಳವೇಡೆ ತಾಲೂಕಿನಲ್ಲಿದೆ, ಇದು ಮಹಾರಾಷ್ಟ್ರದಲ್ಲಿದೆ. ಇಲ್ಲಿಗೆ ಬಂದಿದ್ದೆವು ಇಪ್ಪತ್ತೈದು ಕಿಲೋಮೀಟ್ರ್ ಅಂತರ ಮೇಲೆ. ಆ್ಯಕ್ಚುಲಿ ಇವರು ಬೀರಪ್ಪ ದೇವರು, ಬೀರೋಬ ಅಂತಾರೆ ಇವರು ಮಹಾರಾಷ್ಟ್ರದಲ್ಲಿ, ನಮ್ಮಲ್ಲಿ ಬೀರಪ್ಪ ದೇವರು ಅಂತಾರೆ. ಹಾಂ, ಒಂದು ಮಾತು ಹೇಳ್ಬೇಕಂದ್ರೆ ಇದು ಕುರುಬ ಜನಾಂಗ, ಕುರುಬ ಸಮುದಾಯದ ಕಾಶಿ ಅಂತಾರೆ ಇದಕ್ಕೆ. ಹಾಂ, ಅವರ ಏನಂತಾರಲ್ಲ, ನಾವು ಕಾಶಿ ರಾಮೇಶ್ವರ ಎಲ್ಲ ಹೋಗೋದು, ಕುರುಬ ಸಮುದಾಯದವರು ಕಾಶಿ ಅಂತಾರೆ. ಇದೊಂದು ಮತ್ತು ಹುಲಜಂತಿ ಒಂದು ಎರಡು. ಹಾಂ, ಭಾಳ ದೊಡ್ಡ ಭಕ್ತವೃಂದ ಇದೆ ಇಲ್ಲಿ. ಮಹಾರಾಷ್ಟ್ರದಲ್ಲಿ ಧನಗರ ಸಮಾಜ ಅಂತಾರೆ. ಹಾಂ, ನೋಡಿ ಈಗ ಇಲ್ಲಿ ಬಂದಿದ್ದೇವೆ ನಾವು ಹೊನ್ನೂರಿಗೆ. ಒಳಗಡೆ ಹೋಗಿ ಎಲ್ಲ ಹಾಂ ಶೂಟಿಂಗ್ ಮಾಡಿ ತಮಗೆ ತೋರಿಸ್ತೇವೆ. ಹಾಂ, ಬನ್ನಿ ಒಳಗಡೆ ಹೋಗೋಣ. ನಮಸ್ಕಾರ.
ಆ ಕಡೆ ದರ
ಹ್ಞೂ.
ಯಾನದ್ರ ಹೆಸರು?
Sai I G Kannur.
ಮೊಬೈಲ್ನ ಬರ್ತಾರೆ, ಬರಲ್ಲ.
ಮೊಬೈಲ್ದಾಗ ಬರ್ತೈತೆ ರೀ.
ಏ ಜಕ್ಕು ನಮ್ಮದೊಂದು ತೋತ್ರ ಬರ್ತಾನೆ, ಬರಲ್ಲ.
ನಿಮ್ಮ ಹೆಸರು ಏನು ರೀ?
ಶಿವಪ್ಪ ಮಾಳಪ್ಪ ಕಾಟೆ ಶಿರಾಡೋಣ.
ಶಿರಾಡ್. ಹಾಂ, ನಿಮ್ಮ ನಿಮ್ಮ
ಸೋಮರಾಜ ಸಿದ್ಧಗುಂಡ ಪೂಜಾರಿ ಹುನ್ನೂರು.
ಹ್ಞೂ.
ಹ್ಞೂ.
ಇದರ ಗುಡಿ ಬಗ್ಗೆ ಏನು ಅಭಿಪ್ರಾಯ ಇದು?
ಏನಿಲ್ಲ,
ಎಷ್ಟು ಎಷ್ಟು ವರ್ಷ ಐತ್ರಿ ಗುಡಿ?
ಇದು ಕಾ ಭಾಳ ದಿವಸ ಯಾರಿಗೆ ಗೊತ್ತಿಲ್ಲ. ಹಾಂ, ಕಾಲ ಕಾಲಾಂತರ ಬಂದದ್ದು.
ಕಾಲ ಕಾಲ ಅಂತ.
ಹಾಂ, ಇದು
ಇದು ಪಬ್ಲಿಕ್ ಯಾವತ್ತೂ ಅಷ್ಟು ಇರ್ತೈತೆ ರೀ?
ಯಾವತ್ತು ಬಾರ ಮೈನಿ ಇಷ್ಟು ಇರ್ತದೆ, ದೊಡ್ಡ ಅಮಾವಾಸ್ಯೆ ಒಮ್ಮೆ ಎಷ್ಟು ಇರ್ತದೆ. ಅಕ್ಕಿತ್ತಿ ಉಗಾದಿ ದೀಪಾವಳಿ ಅಂತ ದೊಡ್ಡ ಜಾತ್ರೆ ಸರ್.
ದೊಡ್ಡ ಜಾತ್ರೆ.
ಹ್ಞೂ, ದೊಡ್ಡ ಜಾತ್ರೆ ಇದು. ಪವಾಡ ಧಮ್ಮ ರೀ ಸರ್. ಹಾಂ, ಮಾಳಿಂಗರಾಯ ಗುರು ಇವ.
ಪವಾಡ ಪವಾಡದ ಜೋರು ಅದ.
ಹಾಂ, ಬ ಎಷ್ಟು ಮಂದಿ ಖಾಯಂ ಕಂಟಿನ್ಯೂ ರವಿವಾರ ಇಟ್ಟು ಮಂದಿ ಇರ್ತದೆ.
ವರ್ಷ ವರ್ಷತ್ನ ಬಾರ ವರ್ಷತ್ನ ಬಾರ ಅಮಾವಾಸ್ಯೆ ಬರ್ತದೆ.
ಬಾರ ಅಮಾವಾಸ್ಯೆ ಫುಲ್.
ವರ್ಷ ವರ್ಷತ್ನ ಬಾರ ಅಮಾವಾಸ್ಯೆ ಬರ್ತದೆ. ಪಡವಾನೆ ಅಕ್ಕಿತಿ ಇದು ಮೊಟ್ಟಿ ಬರುತ್ತೆ, ಅನ್ನ ದಿವಾಳಿ ಮಧ್ಯಮ ಬರುತ್ತೆ ಜತ್ರ.
ಈಗ ಪಬ್ಲಿಕ್ ಫುಲ್ ಯಾವತ್ತು ಇರ್ತೈತೆ?
ಹಾಂ, ಇಷ್ಟು ಯಾವತ್ತು ಇದಕ್ಕೆ ಕಮ್ಮಿ ಇದು. ಇನ್ನ ಇನ್ನು ಉಗಾದಿ ಪಗಾದಿ ನೋಡಿದ್ರೆ ಲಕ್ಷಾಂತರ ಜನ, ಲಕ್ಷಾಂತರ ಲಕ್ಷಾಂತರ.
ಲಕ್ಷಾಂತರ ಜನ.
ಉಗಾದಿ ಆಕೈತಿ, ದೀಪಾವಳಿ ಮಂದಿ. ಇದು
ನಿಮ್ಮ ಒಳಗೆ ವಿಡಿಯೋ ಮಾಡ್ಬೋದು.
ಒಳಗೆ ಇದು ಇದ್ರ ಒಳಗೆ ತೋತಾರ, ಪೂಜೆ ನಿತ್ಯ ಆತ್ಮ ತೊಗೋಬೋದು ಥೋಡ ಆತ.
कुठला चॅनल आहे?
ಶೂಟಿಂಗ್ ಚಾಲು.
हो, इकडे फिरवा जरा.
ಎರಡು ಕಡೆ
ಹ್ಞೂ.
ಹ್ಞೂ.
ಕರಿಯ ಕಂಬಳಿ ಗದ್ದಿಗೆ ಮಾಡಿ ಬೀರದೊಳ್ಳ ತಂದಿಳಿದಿದೆವು.
ಅಜ್ಜ, ನಿಮ್ಮ ಹೆಸರು?
ನನ್ನ ಹೆಸರು ರಾಯಪ್ಪ ಬೀರಪ್ಪ ಸೋಮತ್ತೆ ಒಡೆಯರ್.
ಒಡೆಯರ್. ಊರು?
ಊರು ಹುಲಿ ಹುನ್ನೂರ ಹುಲಜಂತಿ ಎಣ್ಕಿ ಸೇಡ ನಾಲ್ಕು ಮಠಕ್ಕೆ ನಾ ಅಧಿಕಾರ.
ಅಧಿಕಾರಿ ರೀ.
ಹ್ಞೂ
ಅಜಯ್, ಈಗ ನೀವು ಅದ್ರ ಬಗ್ಗೆ ನಾವು ಕೇಳ್ತೀನಿ ರೀ, ಈ ದೇವ್ರದ ಬಗ್ಗೆ ಏನು ರೀ?
ಹ್ಞೂ ಇವ ಹನ್ನೆರಡನೇ ರುದ್ರ ಬೀರಪ್ಪ, ಬೀರಪ್ಪ ಅಂತಂದು ಆಕಾಶ ಬ್ರಹ್ಮ.
ಆಕಾಶ ಬರೋಣ.
ಹಾಂ, ತಾ ಇವರು ಮಡದಿ ತಾಯಿ, ಇವರು ಮಡದಿ ಸೂರಾಮದೇವಿ, ಬೀರಪ್ಪನ ತಾಯಿ ಆಕಿ.
ಹಾಂ, ಹೌದು.
ಹ್ಞೂ
ಮತ್ತು ಇದು ಪವಾಡ ಏನು ಜಾಸ್ತಿ ಇದೆ ಹೆಂಗೆ ರೀ? ಪಬ್ಲಿಕ್ ಅದು ಹೆಂಗೆ ರೀ ಇಲ್ಲಿ?
ಪಬ್ಲಿಕ್ ಅಂದ್ರೆ ಹನ್ನೆರಡು ಬ್ರಹ್ಮ ಅವ.
ಹಾಂ ರೀ.
ಹನ್ನೆರಡು ಬ್ರಹ್ಮ ಒಳಗೆ ಆಕಾಶ ಬ್ರಹ್ಮ ಬೀರಪ್ಪನ ತಂದೆ.
ಹಾಂ ರೀ.
ಕಡಕಂಬಳದೇವಿ ಸುಮ್ ಧಾರವಾಡ ಡಿಸ್ಟಿಕ್ ತಿಪ್ರಾವತಿ, ರಾಣಿಬೆನ್ನೂರು ತಿಪ್ರಾವತಿ ತಿಳಿಯದ ತೆರಿಯದ ತಿಪ್ರೇಶ್ವರ ಅರಸ ರಾಜನ ಮಗ ಗಿರ್ಜಿಗೆ ರಾಯನ ಮಗಳ ಇವ ಲಗ್ನ ಆಗ್ಯಾನ ಕಮಲಾದೇವಿಗೆ.
ಹಾಂ, ಕಮಲಾದೇವಿ.
ಆಕಾಶ ತತ್ವದ ಭೋಗ ಕೊಟ್ಟನ. ಹನ್ನೆರಡು ಬ್ರಹ್ಮ ಹನ್ನೆರಡು ಹೆಸರವ. ಇವ ಆಕಾಶ ತತ್ವದ ಕಮಲಾದೇವಿಗೆ ಭೋಗ ಕೊಟ್ಟಲ್ಲಿ ಇವನಿಗೆ ಆಕಾಶ ಬ್ರಹ್ಮ ಹೆಸರದ. ಆಕಾಶ ಬ್ರಹ್ಮ ಅಂದ್ರೆ ಬೀರಪ್ಪನ ತಂದೆ, ತಾಯಿ ಸೂರಾಮದೇವಿ.
ಬಿ ಹಾಂ,
ಮತ್ತು ಆಕಾಶ ಬ್ರಹ್ಮನ ಮಡದಿ ಅಂದ್ರೆ ಕಮಲಾದೇವಿ. ಆ ಕಮಲಾದೇವಿ ತಂದೆ ಅಂದ್ರೆ ಗಿರ್ಜಿಗರಾಯ
ಕಮಲಾ. ಹಾಂ. ಮತ್ತು ಅಲ್ಲಿ ಇದಕ್ಕೆ ಹೋಗಿದ್ದೀವಿ ನಾವು ಹುಲಿ ಹುಲಜಂತಿಗೆ.
ಹುಲಿಜಂತಿಗೆ. ಹಾಂ,
ಅಲ್ಲಿಂದ ಇಲ್ಲಿ ಹೆಂಗಿದೆ ನನಗೆ?
ಈ ಬೀರ್ ದೇವರ ಮಾಳಿಂಗರಾಯ ಕೈಲಾಸದಾಗ ಶಿವನ ಮನೆ ಶಿವ ಶಿವ ಶಿವಗೇನಂತ ಅವತಾರದಾಗ ಸೇವಾ ಮಾಡ್ತಿದ್ದ. ಈ ಮರ್ತ್ಯ ಲೋಕದಾಗ ಈ ಬೀರ್ ದೇವರ ಕೋಣೆ ದೈತ್ಯನ ಮರ್ದನ ಮಾಡೋಕ್ಕಿಂತ ಮೊದಲ ಇವನ್ ಏಳ್ನೂರು ಕುರುಬರಿ ಇವನ್ ನುಂಗ್ಯಾನ. ಚಂಜಾಳ ಪೂಜಾರಿಗೆ ಮುಂಜಾಳೆ ಮುಂಜಾಳೆ ಪೂಜಾರಿ ಚಂಜಾಳ ಏಳ್ನೂರು ಶುದ್ರ ಮುಗ್ಯಾಣ. ಇವನಿಗೆ ಏರು ಆಳು ಸಿಗಲ್ರು. ಊರು ಬಿದ್ದಲ್ಲಿ ಊರ ಇವು ಹೋದರೆ ಊರು ಹಾಳಾಗ್ಲಕತ್ತು. ಅದಕ್ಕೆ ಇವ ಏನು ಮಾಡ್ದ, ಈ ಧಾರವಾಡ ಬೆಳಗಾವಿ ಡಿಸ್ಟಿಕ್ ತಾಲೂಕಾ ಹುಕ್ಕೇರಿ ಘೋಡಗೇರಿ ಗುಡ್ದಾಗ ತಪ ಕೂತಲ್ಲಿ ನನಗೆ ಆಳ ನನಗೆ ಸಿಗಬೇಕಂದು ತಪ ಮಾಡುವೊಳಗೆ ಮೈ ಮ್ಯಾಗ ಹುತ್ತಿ ಬೆಳೀತಾವನ ಮ್ಯಾಗ. ಹನ್ನೆರಡು ವರ್ಷದಿಂದ ಒಂದೇ ಜನ ಕೂತ ಕಣ್ಣಾಗ ಜೀವ ಬತ್ತು. ಆಮೇಲೆ ಬಲಕಿನ ಕಣ್ಣ ನೀರ ಪಾರ್ವತಿ ಪರಮಾತ್ಮನ ತೊಡೆ ಮ್ಯಾಗ ಬಿತ್ತು. ಪರಮಾತ್ಮ ಪಾರ್ವತಿ ಕಳ್ತಾಳೆ ಹಿಂಗ್ಯಾಂಗಾಯ್ತು ಎಲ್ಲಿದತ್ತು. ಹನ್ನೆರಡು ಒಳಗೆ ಆಕಾಶ ಬ್ರಹ್ಮ ಮೃತ್ಯು ಲೋಕದಾಗ ಬ್ರಹ್ಮ ಬೀರ್ ದೇವರ ಹನ್ನೆ ಏಳ್ನೂರು ಸಿದ್ಧರಿಗೆ ಮುಗ್ಸ್ಯಾನ. ಅವ್ರಿಗೆ ಆ ನೀರು ಯಾರೂ ಹಾಕಲ್ರತ್ತ ಅವ ಹೋಗಿ ತಪಸ್ಸರಿ ಕೂತಾನ. ಅದಕ್ಕೆ ಆ ಆಳಿಗೆ ಅವನಿಗೆ ಆಳು ಬೇಕಾಗ್ಯದ. ಅವಾಗ ಶಿವ ಪಾರ್ವತಿ ಬಂದರು. ಅಲ್ಲಿ ಬೆಳಗಾವಿಲ್ಲ ಹುಕ್ಕೇರಿ ತಾಲೂಕು ಶಿವ ಪಾರ್ವತಿ ಗುಡಿ ಅದ, ಗುಡಿಗಿರಿ ಗುಡ್ಡ ಅದ. ಆ ಗುಡ್ಡದಾಗ ಈಗ ನೂರು ಮಂದಿ ಕುಂಡಿರ್ತಾರೆ ತಪ ಮಾಡಿದ ಜಾಗನಾಗ. ಇವ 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 ತಪ ಮಾಡಿದ ಜಾಗನಾಗ ಮುಂದೆ ಶಿವ ಪಾರ್ವತಿ ಇಂಥ ಕಾಯಾದ ಬೇಕಾಯಾಕ ಮಾಡ್ಕೊಂಡು ನನಗೆ ಆಳಿಲ್ಲ. ಆಳು ಹೆಂಗೆ ಇರ್ತದೆ, ಚಂಜಾಳಿ ಮುಂಜಾಳೆ ಇಡಂಗಿಲ್ಲ, ಮುಂಜಾಳೆ ಚಂಜಾಳಿ ಇಡಂಗಿಲ್ಲ. ಏಳ್ನೂರು ವರ್ಷ ಇದ್ರೆ ಮುಗ್ಸೋಣ ಇಲ್ಲಿ ಬಂದು ಕೂತಿದ್ವಿ, ಮತ್ತೆ ಹ್ಯಾಂಗೆ ಮಾಡೋದು? ಅವಾಗ ಪರಮಾತ್ಮ ಹೇಳ್ದೆ, ಎಂದು ಹುಟ್ಟಿನ ಆಳಿಗೆ ಸಾವುದು ಬೇಡ, ಸೂರ್ಯ ಚಂದ್ರ ಮೂಡಲ್ಲಿ ಮುಣಗಲ್ಲಿ ಬೆಳಗಾಗಂತ ನನಗೆ ಶಿಸ್ಬೇಕು ಆಳು ಬೇಕು ನನ್ನ ಆಳಕ್ಕೆ ಪಾರ್ವತಿ ಪರಮೇಶ್ವರ ಪರಮಾತ್ಮ ಅಂದ. ಇಪ್ಪತ್ತೊಂದು ಸ್ವರ್ಗ ಏಳು ಪಾತಾಳ ಹೋದ್ರಂತ ಆಳು ಸಿಗಂಗಿಲ್ಲ. ಅವಾಗ ಪರಮಾತ್ಮಾಗ ಬೀರಪ್ಪ ಅಂದ, ಶಿವನ ಮನೆಯೊಳಗೆ ಅವನು ಶಿವಗೇನಿ ಮಾನ್ಯವರಲ್ಲಿ ಬಂದು ಮನೆಗೇನೆ ಆಗ್ಬೇಕು, ಅದೇ ನನಗೆ ಆಳ್ಬೇಕು. ಅವಾಗ ಪರಮಾತ್ಮ ಹೇಳ್ದ, ಹನ್ನೆರಡು ವರ್ಷ ಇದ್ದೇ ಜಾಗನ ದುಡಿದಿದ್ದೆ, ಮತ್ತೊಮ್ಮೆ ದುಡಿ. ಬಾರಾಮತಿ ಗೌಡ್ರು ಶಂಭು ಬಿಲ್ಲರ್ ಕುಡ್ದ ತಪ್ಪ ಮಾಡ್ತಾರೆ, ಮಕ್ಕಳು ಆಗಂಗಿಲ್ಲ ಅವರಿಗೆ. ನಪ ಮಕ್ಕಳ ಸ ಮಕ್ಕಳ ಸಲಗ ತಪ್ಪ ಮಾಡ್ತಾನ ತುಕಾಪರಾಯ ಗೌಡ ಅಮೃತಬಾಯಿ ಗೌಡತಿ ಅವ್ರ ಹೊಟ್ಟೆಲಿ ಮಾಳಪ್ಪ ಆಗಿ ಹುಟ್ಟಿ ಬರ್ತಾನೆ, ನನಗೆ ಆಳು ಸಿಗ್ತಾನ. ಮುಂದೆ ಇಪ್ಪತ್ನಾಲ್ಕು ವರ್ಷ ಆಗೋಣ, ಹನ್ನೆರಡು ವರ್ಷ ಅವ್ರು ಬಂಜಿತ ಮಾಡೋಣ. ಬಾರಾಮತಿ ಗೌಡರಿಗೆ ದುಷ್ಕಾಳ ಬರೋಣ. ಇದೇ ಭೀಮಾ ನದಿ ಉಮ್ರಾಜ್ ಇಂಡಿ ತಾಲೂಕು ಈ ಸೈಡ್ ಆಕಳುಗಳು ತೊಗೊಂಡು ಬರ್ಲಕ್ಕ ಡೋಣಿ ಹಗ್ಗ್ಯಾರ ಇವ ಹೋಗಿ ಕೊಂಡಿರ್ತಾನೆ ಬೀರಪ್ಪ. ಬೀರಪ್ಪಂದು ಮಾಳಪ್ಪನ ಭೇಟಿ ಆಗ್ತದೆ. ಸಿಗಿ ಮಠದಾಗ ಚಡಚಣ ತಾಲೂಕದಾಗ ಸಿಡಿ ಸಿಡಿಯಾಣ ಮಠದಾಗ ಬಂದು ಹನ್ನೆರಡು ವರ್ಷ ದುಡಿದು ಆ ಭಗವಂತನ ಭಕ್ತಿ ಮಾಡೋಣ. ಮುಂದೆ ಭಗವಂತಗ ಮಳೆಗೆರೆನ ಕಂತಿ ಟೈಮ್ ಬರೋಣ. ನಾ ಹುಲಿಜಂತಿಗೆ ನಾ ಸಾಯಿಗಾವ, ನೀ ಹುನ್ನೂರ್ಗೆ ನೀ ಸಿಡಿಯಾಣಕ್ಕೆ ನಿನ್ನೂ ನೀರು ನನಗೆ ಬರಲಿ, ನಾನು ಬ್ಯಾಡಂದು ಗುರುವಿಗೆ ಹೂವಿನ ಊರು ಹುನ್ನೂರ್ಗೆ ಬಿಟ್ಟಾನ. ಈಗ ಸಿಡಿಯಾಣ ಮಠದ ಪಲ್ಲಗಿ ಬರ್ತದೆ, ಹುನ್ನೂರು ಮಠದ ಪಲ್ಲಗಿ ಬರ್ತದೆ, ನಡಕು ಮಾಳಿಗರೆ ಅದಾನ. ನಿನ್ನ ಗುರುವೇ ನನ್ನ ಬೀರ್ಲನ ಬೀರ್ ದೇವ್ರು ಇಲ್ಲಿ ಬಂದಾನೆ. ಇದೇ ಹಳ್ಳ ಎಲ್ಲಿ ಹೋಗ್ತದ? ಇದೇ ಹಳ್ಳ ಇದು ಜತ್ತಿದಿಂದ ಬಂದದ. ಹುಲಿಜಂತಿ ಮಮದಾಬಾದಿ ಮಾಡಿ ಇದು ಶಿಡ ಹುನೂರ ಮಮದಾಬಾದಿ ಮಾಡಿ ಭೀಮಾ ನದಿಗೆ ಹೋಗಿ ಕೊಡ್ತದ. ಗೊಳಗಿ ಗೋವಿಂದಪುರ ರೇವತ್ಗಾವ್ ಅಂತ ಶಿಡಾಣದಿಂದ ಇದೇ ಹಳ್ಳ ಕೂಡ್ತದ. ಶಿಡಾಣಕ್ಕೆ ಒಂದು ಮಠದಾಗ ಗುಡಿ ಅದು ಬೀರಪ್ಪಂದು, ಇದು ಹುಲಿಜ ಇದು ಹುನೂರು ಮಠಕ್ಕೆ ಗುಡಿ.
ಅದಕ್ಕೆ ಹುಲಿಜಂತಿಗೆ ಮಳೆಗಿರ ಸ್ಥಾಯಿಕ ಅದ. ಆ ಗುರುವಿನ ನೀರು ನನಗೆ ಬರಲಿ, ಸಿಡಾಣ ಗುರು ಆಗ್ತಾನೆ ನಂದು ಗುರು ಮ್ಯಾಲಕ್ಕೆ ಹೋಗ್ಲಿ. ಹೂವಿನ ಊರು ಇದು ಹುನ್ನೂರ. ಇಲ್ಲಿ ಸ್ಥಾಯಿಕಾಗಿನ ಬೀರಪ್ಪ. ಈಗ ಮುಂದೆ ಮುಂದೆ ಆದಿಲ್ ಶಾಹಿ ಕಾಲ ಕೀರ್ತಿ ಒಳಗೆ ಬುಲ್ಡೋರ್ ಹತ್ತಿಗೆ ಎಲ್ಲ ಹಿಂದೂ ಗುಡಿ ಎಲ್ಲ ನಾಶ ಮಾಡಿದ್ರು. ಆ ಒಳಗೆ ಬೀರ್ ದೇವ್ರ ಪಂಜಿ ತೋರ್ಸ್ಯಾನ. ಅದಕ್ಕೆ ವೀರ್ ಬೀರ್ ಪೀರ್ ಕೊಳ್ಳಾಗ ರುದ್ರಾಕ್ಷದ, ಹಣಿಗೆ ಭಂಡಾರದ, ಮತ್ತು ವೀರಭದ್ರನ ಲುಂಗ ವೀರಭದ್ರ ಮ ರುದ್ರಾಕ್ಷದ, ಹಣಿಗೆ ಭಂಡಾರದ, ಕಳಸಕ್ಕೆ ಚಾಂದ ಅದಂದ್ರೆ ವೀರ್ ಬೀರ್ ಪೀರ್ ಅವತಾರ ಇದು. ಅದು ಹನ್ನೆರಡು ಬೀರದ್ನಾಗ ಇದು ಹನ್ನೆರಡನೇ ಬೀರ, ಹನ್ನೆರಡನೇ ಅವತಾರದ. ನಾಗ ಸೀಗೆ ಮಠದಾಗ ಸಿಡಾಣ ಸಿದ್ಧಿ ಬೀರಪ್ಪನ, ನಾಗರ ಮರಾಯಿರಿ ನಾಡಿನ ಹೊರಮನ್ನು ನಾಗಠಾಣ ಸಿದ್ಧಿ ಬರ ಹತ್ತರಿಗೆ ನಾಗಠಾಣ. ಮತ್ತು ಬಾಗಲಕೋಟೆ ಡಿಸ್ಟಿಕ್ ಜಮಖಂಡಿ ತಾಲೂಕದಾಗ ಕ್ವಾಣೂರು ಕರೆ ಸಿದ್ಧ ಐತನ ವಧ ಮಾಡಿ ಕರೆ ಸಿದ್ಧ ಆಗ್ಯಾನ. ಬೆಳಗಾವಿ ಜಿಲ್ಲೆ ರಾಯಬ ಆಲಕನೂರ ಆರಕ್ಕೆ ಸಿ ಆಲಕನೂರದಾಗ ಖರೆ ಸಿದ್ಧ ಆಗ್ಯಾನ. ಬೆಳಗಾವ್ ಬೆಳಗಾವಿ ಜಿಲ್ಲೆ ಆತನ ಮುರುಗುಂಡಿಗೆ ಮುರ್ಷಿದ್ದಾಗ್ಯಾನ. ಕಾದಿ ಬೆಳಗಿಗೆ ಆ ದೈತ್ಯನ ಹತ್ಯಾರು ಇಟ್ಟು ಆ ಕಾದಿ ಬೆಳಗ್ಗೆ ಡಂಗಿ ಸಿದ್ಧಾಗ್ಯಾನ. ಘೋಡಗಿರಿ ತಪ್ಪ ಮಾಡಿ ಗೊಜಲಿಂಗ ಆಗ್ಯಾನ. ಅರೆವಡಿ ಕಾಶಿಲಿಂಗ ಆಗ್ಯಾನ. ಕಡೂರಿಗೆ ಹತ್ ಹತ್ಕನ್ನಡದ ಕೊಲ್ಲಾಪುರ ಡಿಸ್ಟಿಕ್ ಒಳಗೆ ಎರಡು ಗುಡಿ ಒಂದೇ ಕಳಸದ ಇಠಾ ಬೀರಪ್ಪ ಅಲ್ಲಿ ಕಡೋಳಿಗೆ ಮಾನಮಿ ದಿನ ಅಲ್ಲಿ ಭೇಟಿ ಆಗ್ತದೆ. ಮುಂದೆ ಸಾತ ಕೊಲ್ಲಾಪುರ ವಾಸಿ ಗುಡ್ದಾಗ ಅಲ್ಲಿ ಬಂಜ ಗುರಿ ಹೊಂಡ ಬಂಡರ ಹೊಡೆದು ಹಿಂಡ್ತಾರ. ವಾಸಿ ಅವಗಡ್ ಖಾನ್ ಬೀರಪ್ಪ ಅನ್ಸ್ಕೊಂಡ್ರ. ಸಾತಾರ ಜಿಲ್ಲಾ ಮಾನ್ ತಾಲೂಕದಾಗ ಸತ್ತುಷ ಬೀರಪ್ಪ ಅನ್ಸ್ಕೊಂಡ್ರ. ಹಿಂಗೆ ಬೀರಪ್ಪನ ಹನ್ನೆರಡು ಅವತಾರ. ಮಹಾರಾಷ್ಟ್ರದಾಗ ಐದು ಮಠ, ಕರ್ನಾಟಕ ಏಳು ಮಠ. ಐದು ಮಠದಾಗ ಇದು ಆರೇವಾಡಿ, ಪಟ್ಟಣಕಡೋಲಿ, ವಾಶಿ, ಸತ್ತುಷ, ಹುನ್ನೂರು. ಕರ್ನಾಟಕದಾಗ ನಾಗಠಾಣ, ಕ್ವಾಣೂರ, ಆಲಕನೂರ, ಮುರುಗುಂಡಿ, ಕಾದಿಬೆಳಗಿ, ಘೋಡಗಿರಿ, ಘೋಡಗಿರಿ,
ಫೋನ್
ಹಾಂ ಕ್ವಾಣೂರು, ಹಿಂಗೆ ಏಳು ಮಠ.
ಆಯ್ತು ರೀ.
ಬೀರ ಹುಟ್ಟಿ ಬರಕ್ಕೆ ಹಂಗೆ ಬಂದ, ಅದ್ರ ಬಗ್ಗೆ ಹೇಳ.
ಹಾಂ.
ಸೃಷ್ಟಿ ಮ್ಯಾಗ ಯಾವಾಗ ಅನ್ಯಾಯ ಅತ್ಯಾಚಾರ ನಡೀತದ, ಆಳಕ್ಕೆ ಪರಮಾತ್ಮ ಅವತಾರ ತೊಗೊಳ್ಬೇಕಾಗ್ತದ. ಈ ಭೂಮಿ ತಲೆ ಮ್ಯಾಗ ಜಮಖಂಡಿ ಭೂಮಿಗೆ ಹೋಗಿ ಕ್ವಾಣೇಶ್ವರ ಎಂಬ ದೈತ್ಯ ಇದ್ದ. ಆ ದೈತ್ಯ ಒಂದು ಕಿವಿ ಹಾಸವ, ಒಂದು ಕಿವಿ ಹೊಚ್ಚವ. ಮೂಗಿನ ಬಾಯಲ್ಲಿ ಉಸುಲು ತೆಗೆದ್ರೆ ಮೂರು ಹರಿದ ದನ ಕರ ಮನುಷ್ಯ ಅವನು ಹೊಟ್ಟೆಗೆ ಬೀಳ್ತಿದ್ವು. ಹಿರವಳಿಗೆ ನೀರು ಕುಡಿಯೋರು ದಾರಿ ಕಡಿತಿದ್ವು. ಮೇಣ ಮೊಸರು ತಡಪಡಿಸಾಯ್ತಿವು. ಪರಮಾತ್ಮಗೆ ಚಿಂತೆ ಆಯಿತು, ಈ ಮಗ ಇಟ್ಟು ಬೆಳೆದನ, ಹೋಗೋ ಬಸವಣ್ಣ ಇವನು ಕೊಲೆ ಮಾಡಿ ಬಾ. ಪರಮಾತ್ಮ ಬಸವಣ್ಣಗ ಮೂರು ಕೋಡವ, ನಮ್ಮ ಎತ್ತುಗಳಿಗೆ ಎರಡು ಕೋಡ ಮ್ಯಾಗಿದ್ವಿ ತೆವರದ. ಪರಮಾತ್ಮ ನಂದಿ ಬಂದು ಬಸವಣ್ಣ ಆ ಕಾಣಿಸ್ ಐತಿ ಹೊಡಿಲಕ್ಕ ಕಾಣಿಸ್ ಅವನು ಮೂರನೇ ಕೋಡಿ ಹಿಡಿದು ನಡುವಿನ ಕೋಡಿ ಹಿಡಿದು ಕೈಲಾಸಕ್ಕೆ ಬಿಟ್ಬಿಟ್ಟ. ಪರಮಾತ್ಮ ನೋಡ್ದ, ಸೃಷ್ಟಿ ಉತ್ಪತ್ತಿ ಮಾಡೋ ಯಾರ ಬ್ರಹ್ಮದೇವರ, ಲಯ ಮಾಡೋ ನಾ ಇದ್ದ ವಿಷ್ಣು ಸೋಪ್ ಅವರಿಗೆ ಜೋಪಾನ ಮಾಡ್ದನ. ಆ ಬ್ರಹ್ಮಗೆ ಕೇಳಬೇಕು, ಈ ಮಗನ ಸಾವು ಎದುರಾಗದ, ಕೊಲೆ ಎದುರಾಗದ, ಯಾರು ಮಾಡೋರ, ಯಾರದಿಂದ ಆಕೈತಿ. ಆಳಕ್ಕೆ ಬ್ರಹ್ಮದೇವ್ರ ಕಡೆ ಹೋದ ಪರಮಾತ್ಮ ನೀಲ ಮುತ್ತಿನ ಹೊತ್ತಿಗೆ ತೆಗಿ, ಈ ದೈತ್ಯ ಬೆಳೆದಾನ, ಈ ದೈತ್ಯ ಕೊಲೆ ಮಾಡೋದದ ಯಾರ ಕೈಲಿ ಅಕ್ಕತಿ ಅವನು ಆ ಮನುಷ್ಯ ತೋರಿಸಿಬಿಡು. ಆಳಕ್ಕೆ ಪರಮಾತ್ಮ ಬರ್ ಬ್ರಹ್ಮದೇವರ ನೀಲಿ ಹೊತ್ತಿನ ಹೊತ್ತಿಗೆ ತೆಗೆದು ಹೇಳ್ದ ಪರಮಾತ್ಮಗ, ಮೂವತ್ತ್ಮೂರು ಕೋಟಿ ದೇವರೊಳಗೆ ಈರ್ ದೇವ್ರು ಹುಟ್ಟಬೇಕು, ಅವ ಐವತ್ತೆರಡು ಬಿರುದು ಪಡೆದಿರ್ಬೇಕು ಕಾಶಿ ಒಳಗೆ. ಕಾಶಿಲಿಂಗ ಬೀರಪ್ಪ ತನ್ನ ಹೆಸರು ಪಡೆದು ಬಿದ್ದಿರ್ಬೇಕು, ಬೀರ್ ಕಲನ ಕಾಶಿಲಿಂಗ ಬೀರಪ್ಪ. ಮುಂದೆ ಸೂರಾಮದೇವ ಒಡೆಲ್ಲ ಹುಟ್ಟಿ ಬರಬೇಕವ. ಹುಟ್ಟಿ ಐದು ದಿನಕ್ಕೆ ಅವನಿಗೆ ವನವಾಸ ಆಗಿರಬೇಕು. ಆ ಸಾಧನ ಅವನಿಗೆ ವನ ಅರಣ್ಯದವರಿಗೆ ಬಿಟ್ಟಿರಬೇಕು. ಅಕ್ಕವ ಮಾಯ ಆಡ ಕಾಯ್ಕೋದು ಬಂದು ಅವನ ವೈದ್ಯ ಜೋಪಾನ ಮಾಡಬೇಕು. ಅವ್ರ ಮನೆಯೊಳಗೆ ಆರು ವರ್ಷ ಮುಗಿದು ಏಳನೇ ವರ್ಷಕ್ಕೆ ಈ ದೈತನ ಒದೆ ಒದೆ ಆಕತಿ ಹಿಂಗೆ ಕಲಿ ಬ್ರಹ್ಮನ ಬರೆಯಿತ್ತು. ಈಗ ಒಬ್ಬ ಟೀಚರ್ ಇರ್ತಾನ, ಆ ಟೀಚರ್ ಅಂತ ಒಂದು ಐವತ್ತು ಹುಡುಗರು ಇರ್ತಾರೆ.
ಹಾಂ.
ಯಾವ ಇಂಜಿನಿಯರ್ ಆಗ್ತಾನೆ, ಒಬ್ಬ ಡಾಕ್ಟರ್ ಆಗ್ತಾನ. ಆ ಟೀಚರ್ ಏನು ಗುರ್ತಿಲ್ಲ, ಟೀಚರ್ ಕೆಲಸನ ದ ವಿದ್ಯಾ ದಾನ ಮಾಡೋದು.
ಹ್ಞೂ.
ಅದಕ್ಕೆ ಮೂವತ್ತ್ಮೂರು ಕೋಟಿ ದೇವ್ರಿಗೆ ಪರಮಾತ್ಮ ಹೇಳ್ದ, ಹೋಗಿ ಕಲ್ಕೊಂಡು ಬರ್ರಿ.
ಈಗ ಇದ್ರ ಈಗ ಇದ್ರ ಬಗ್ಗೆ ಏನು ಸರ್ ಇದು?
ಮೂ ಹೇಳ್ತೀನಿ ನಾನು, ಅದ್ರ ಮುಂದೆ ಹೇಳ್ತೀನಿ ನಾನು. ವಿಷಯ ಆಗೋಣ, ವಿಷಯ ಮುಗಿರೋ ಕಥಾ. ಮುಂದೆ ಪರಮಾತ್ಮ ಹೇಳ್ದ, ಇದು ಮೂವತ್ತ್ಮೂರು ಕೋಟಿ ಮೂರು ದೇವರುಗಳಿಗೆ ವಿದ್ಯಾ ಕಲ್ತು ಬರ್ರಿ ಅಂದ. ಒಂದು ವರ್ಷ ಮುಗಿಯೋಣ ನಿಮ್ಮನ್ನ ಪರೀಕ್ಷೆ ಮಾಡ್ತೀನಿ.
ಹ್ಞೂ.
ಯಾರು ಆಟ ಕಲ್ತರು, ನಾಲ್ಕು ಕಲ್ತರು, ಇವ ಹನ್ನೆರಡು ಕಲ್ತ, ಐವತ್ತೆರಡು ಬಿರ್ದು ಇವ ಕಲ್ತ.
ಹ್ಞೂ. ಹಾಂ, ಇವತ್ತು.
ಐವತ್ತು ಎರಡು ಬಿಡ್ ಬಿರ್ದು ಎಲ್ಲಿ ಕಲ್ತನ? ಕಾಶಿ ಒಳಗೆ. ಕಾಶಿಲಿಂಗ ಬೀರಪ್ಪ ದೇವನ ಹೆಸರು ಬತ್ತು.
ಹ್ಞೂ.
ಮುಂದೆ ವರ್ಷ ಮುಗಿಲಕ ಎಲ್ಲ ಮೂವತ್ತ್ ಮೂರು ಕೋಟಿ ದೇವ್ರಿಗೆ ಕರ್ಸ್ಕೊಂಡ. ಯಾರು ಎಷ್ಟೆಷ್ಟು ಕಲ್ತೀರಿಪ್ಪ? ಎರಡು, ಮೂರು, ನಾಲ್ಕು, ಹತ್ತು. ಇವನಿಗೆ ಕೇಳಿದ್ರೆ ಎಷ್ಟು? ಐವತ್ತೆರಡು ಬಿರುದು ಕಲ್ತೀನ. ಆ ಸೂರಾಮದೇವಿ ಹೊಟ್ಟೆಗೆ ಯಾರು ಅವತಾರ ತೋರ್ತಾರ, ಮೂವತ್ತ್ಮೂರು ಕೋಟಿ ದೇವರು ಓಡಿ ಹೋದರು. ಇವ ಅಲ್ಲೇ ಕೂತ ಇದ್ದಿಲ್ಲ. ಪರಮಾತ್ಮ ಅಂತ ಎಲ್ಲರೂ ಹೋಗ್ಯಾರ, ನೀ ಯಾಕೆ ತಡಿದಿದ್ದಿ? ನಿನ್ನ ಅಪ್ಪಣೆ ಅಲ್ಲದೆ ನಾ ಹೇಳಾಗಲ್ಲ. ಆಳ ಭಗವಂತ ಅಂದ, ನಿನ್ನ ಕೈಲಿ ಆಗ್ತದಿಲ್ಲ, ನಾ ಅಂದ್ರೆ ನನ್ನ ನಾಶ ಆಕೈತಂದು ಚಂಡ ಅಳಗಾಡಿಸ್ಲಾಕ ಮೃತ್ಯು ಸ್ವರ್ಗ ಪಾತಾಳದ ನಡಗಲಕತ್ತ. ಅವಾಗ ಲಾಯಕತ್ ಬೆಣ್ಣ ಕೈ ಇಟ್ಟ. ಸೂರಾಮದೇವಿ ಒಡಿಲ ಹುಟ್ಲಕ ಐದನೇ ದಿನಕ್ಕೆ ಅವ್ರ ಸಾಧನ ಅವನಿಗೆ ವನವಾಸ ತಂದು ಅರಣ್ಯದಾಗ. ಯಾಕ ತಂಗಿಗೆ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಅಂದು ಅರಣ್ಯದಾಗ ಬಿಟ್ಟ. ಈಸ ಹಾಕದ ಅವಶ್ಯ ಆಗಲಿಲ್ಲ ಅಂದು ಅರಣ್ಯದಾಗ ಬಿಟ್ಟ. ಅರಣ್ಯದಾಗ ಅಕ್ಕವ ಮಾಯ ಆಡಕ್ಕಾಕಿದ್ದು ಬಂದರು. ಅವ್ರ ಮನೆ ಒಳಗೆ ಜೋಪಾನ ಮಾಡಿ ಅವನು ಆರು ವರ್ಷ ಮುಗಿಲಕ ಏಳನೇ ವರ್ಷ ಕ ವಯಸ್ಸು ಬರ್ಲಕ್ಕ ಕನಸು ದೈತ್ಯ ಕಾಣ್ಲಕತ್ತ.
ಹಾಂ.
ಅಕ್ಕವ ಮಾಯಮಗಂದ ಒಂದು ದೈತ್ಯನ ಕೃಷ್ಣ ಹಿರೇವಳಿ ದಡಿ ಮ್ಯಾಗ ಅವನಿಗೆ ಕೊಲೆ ಮಾಡಿ ಬರ್ಬೇಕಾಗ್ತದೆ. ಬ್ಯಾಡ ತಮ್ಮ, ಒಂದು ತಾಯಿ ಐದು ದಿನದ ಕೂಸಿದ್ದಿ, ಒಂದು ತಾಯಿ ಪ್ರೇಮ ಕೊಟ್ಟು ನನಗೆ ನಾವು ಜೋಪಾನ ಮಾಡಿದ್ದೆವು. ನಿನಗೆ ಹೆಚ್ಚ ಕಡಿಮೆ ನಮ್ಗೆ ಹೆಂಗೆ ಗೊತ್ತಾ, ನಮ್ದು ನಿನಗೆ ಹೆಂಗೆ ಗೊತ್ತಾ, ನಾವು ನಿನ್ನ ಜೊತೆ ಬರ್ತೇವೆ. ಆಳಗ ಅಕ್ಕವ ಮಾಯಾವ ಬೀರ್ ದೇವರ ಆಳಗ ಮಳೆಗರ ದೇವರುಗಳಿಗೆ ಬಪ್ಪಣ್ಣಿದ್ದ. ಆ ಹುಳಿಜಂತವ ಇವನ್ ಗೆಳೆಯ ಇದ್ದ. ಮತ್ತು ರಾಜನ್ಕಿಂತ ಅವ ಗೆಳೆಯ ಗುರ್ತಿರ್ತದೆ ಹೆಚ್ಚ. ಭಗವಂತ ಏನು ಹೊಂಟಿದ್ದೆವು, ಕಾಣೇಶ್ ನಮ್ಮ ದೈತ್ಯ ಕೊಲೆ ಮಾಡಕ್ಕೆ ಹೊಂಟಿದ್ದೆವು. ಅವಾಗ ಪರಮಾತ್ಮ ಹೇಳ್ದ, ಇವ ಬಪ್ಪಣ್ಣ ಹೇಳ್ದ, ಭಗವಂತ ಅಲ್ಲಿ ಹೋಗಬೇಕಾದ್ರೆ ಆ ದೈತ್ಯ ಸಾಮಾನ್ಯ ಇಲ್ಲ, ಅದಕ್ಕೆ ಬೆಳ್ಳಿ ಬಂಗಾರ ತಾಮ್ರ ಹಿತ್ತಾಳೆ ಪಂಚರಕ್ಷಿ ಬೇಕು, ಐತಾರ ಅಮಾಸಿ ಬೇಕು.
ಐದು ಥರ ಕೂಡಿಸಿ ಒಂದೇ ಗಂಟು ಮಾಡಿ ಮೂರನೇ ಪೆಟ್ಟಿನಾಗೆ ಪಂಜರಿಂಗಿಗೆ ವಾಗಿ ಧನುಷ್ಯ ಹುಟ್ಟಿ ಬರಬೇಕು, ಆ ನಿನ್ನ ಕೈವಾಸ ಆಗೋಣ, ನಿನ್ನ ಕೈಲಿ ಕೋಲಿ ಹಾಕತ್ತಿತ್ತು ಅವ ಹೇಳ್ದ. ಯಾರು? ಬಪ್ಪಣ್ಣ ಹೇಳ್ದ. ಅವಾಗ ತಿಕೋಟ ಬೇ ಗೋಟೆ ಬೆಳಗಿ ಮೂರು ಸೀಮೆ ಮ್ಯಾಗ ಬೆಳ್ಳಿ ಬಂಗಾರ ತಾಮ್ರ ಹಿತ್ತಾಳಿ ಗೋದಾವರಿ ದಡಿ ಮ್ಯಾಗ ಮುಂಗೆ ಪೆಟ್ಟನ ಅರಸ ಅವನು ಬ್ಯಾನಿ ಸುದ್ದ ಮಾಡೋಣ, ಅವ ಬೆಳ್ಳಿ ಬಂಗಾರ ತಾಮ್ರ ಹೀಗೆಲ್ಲ ಕೊಟ್ಟಿದ್ದ. ಅಲ್ಲಿ ಬೆ ಎಲ್ಲ ಗಂಟು ಮಾಡಿ ಮ್ಯಾಗ ಐರನ್ ಮ್ಯಾಗ ಇಟ್ಟು ಘನ ಹೊಡಿಲಕ್ಕ ಬೆಳ್ಳಿಗೆ ಬಂಗಾರ ಕುಡಿಸೋದು, ಹಿತ್ತಿಗೆ ಹಿತ್ತಾಳಿಗೆ ತಾಮ್ರ ಕುಡಿಸೋದು, ಎರಡು ಪೆಟ್ಟು ಹುಸಿವಾದವು. ಆಳಗೆ ಬೀರದೇವ್ರಂದ ಮೂರನೇ ಪೆಟ್ಟು ಹುಸಿವಾದ್ರ ದೈತ್ಯ ಕಾ ಈ ಧನುಷ್ಯ ಹುಟ್ಟಿ ಬರಂಗಿಲ್ಲ, ಆ ಬಾಣ ಹುಟ್ಟಿ ಬರಂಗಿಲ್ಲ, ದೈತ್ಯನ ಕೊಲೆಯಾಗ ಇದಕ್ಕೆ ಹ್ಯಾಂಗೆ ಮಾಡಲಿ? ಅವಾಗ ಬಪ್ಪಣ್ಣಂತ ಭಗವಂತ ಅದು ಒಂದು ಆರ ಬಿಡ್ತದ, ಯಾರಿಗೆ ಕೊಡಲಿ, ನಾನೇ ಹೋಗ್ತೀನಿ, ನೀವು ಹೊಡೆದ್ರೆ ನಾ ನೀವು ಹೋದ್ರೆ ನಾ ಏನು ಮಾಡಲಿ, ಇದು ನನ್ನ ಅನ್ನಮಯ ಶರೀರದ, ನನ್ನ ಆತ್ಮ ಚಿರ ಕೈಲಾಸ ಹೋಗ್ತದ, ನನ್ನ ದೇಹ ಇದು ತಗೊಳ್ಳಿ, ಮುಂದೆ ನಾ ಆತ್ಮ ನನ್ನ ಕೈಲಾಸ ಹೋಗಿ ಅನ್ನ ಅಲ್ಲಿ ಇಪ್ಪತ್ನಾಲ್ಕು ವರ್ಷ ಶಿವನ ಮನ್ಯಾಗ ಶಿವಗಿರಿ ಅಂತ ದುಡಿತೀನೋ, ನೀ ಹನ್ನೆರಡು ವರ್ಷ ಗುಡಿಗೆ ಗುಡ್ದಾಗ ದುಡಿ, ಬಾರಾಮತಿ ಗೌಡರು ಶಂಭು ಬಿಲ್ಲಾಡ ಗುಡ್ದಾಗ ದುಡಿತಾರ, ಅವ್ರ ಮನ್ಯಾಗ ನಾ ಮಹಾಳಪಾಗಿ ಹುಟ್ಟಿ ಬರ್ತೀನಿ. ಹಿಂಗೆ ಮಾತಾಯಿತು. ಆ ಕುಲಿಮೆ ಮಕ್ಕೊಂಡ್ರಲಕ್ಕ ಹತ್ಯಾರ ತಯಾರಿತ್ತು, ಬಿಲ್ ಬಾಣ ತಯಾರಾಗ್ಲಕ್ಕ ಜೋ ಕೊಲ್ಹಾಪುರ ಜ್ಯೋತಿವನ್ ಮಗಳಾಗ ಎಮ್ಮಿಗೌಡು ಎಮ್ಮ ದೇ ಆ ದೇವಿಯಳ ದೈತನ ತಾಯಿ ಕೆಟ್ಟ ಸುಮಾರು ಕನಸಾಯ್ತು. ನನ್ನ ಮಗನ ಮದುವೆ ನಡ್ದದ, ಮೈಗೆ ಅರಿಶಿಣ ಹಚ್ಚಾರ, ಹಳಿ ಕೈಯಾಗ ಕಂಕಣ ಕಟ್ಟಾರ, ತಾಯಿ ಬಿಟ್ಟಳು ಜಮಖಂಡಿ ಭೂಮಿ ಬಂದ ತಮ್ಮ ಮೂರು ಕೈ ಮನುಷ್ಯ ಬರ್ತಾನೆ ನಿನಗೆ ನುಂಗ್ತಾನ, ಈ ಜಾಗ ಬಿಡು ಹಿರುವಳಿ ಧಡಿ. ತಾಯಿ ನಾ ಬಾಯಿಲೆ ಮೂಗಿಲೆ ಉಸಿರು ತೆಗೆದ್ರೆ ಮೂರು ದನ ಕರ ಮನುಷ್ಯ ಹೊಟ್ಟೆ ಬೀಳ್ತದೆ, ಹಿರುವಳಿಗೆ ನೀರು ಕೂಡ ಧಾರ ಕಡಿತದೆ, ಮೇಣ ಮೊಸರು ತಡಿಸ್ತದೆ, ಹುಲಿ ಮನೆಗೆ ಆಡ ಯಾರೋ ಬರಂಗಿಲ್ಲ, ಒಂದು ಅಡಿಕೆ ಹೋಳು ತಿಂದಂಗೆ ತಿಂದು ಬಿಡ್ತರು. ತಾಯಿ ಮಾತು ಮೀರಿದವ್ ನಾಯಿ ಪಾಲ ಹೋದಿ, ನನ್ನ ಮಾತು ಮೀರಬೇಡ, ಹೋಗುವ ತಾಯಿ. ಆಕಳ ಇದು ನಿಂತ ನಿಮ್ಮಂಥವ್ರು ಕಾಗೆ ಸರಪಡಿ ಆಕಳುಗಳು ಸಾಯಂಗಿಲ್ಲ ತಾಯಿ ಹೇಳ್ದ. ಅಕ್ಕವ ಮಾಯಮ್ಮ ಬಿಜಾಪುರ ಅಂತ ಬರ್ಲಕ್ಕ ಸುತ್ತಮುತ್ತ ಬಿರಾಪ್ ನೋಡ್ಲಕತ್ತ ದೈತ್ಯ ಕಾಣವಲ್ಲ. ಮೂರು ಕಣ್ಣಿನ ಹುತ್ತಿನ ಬಂದ ನಾಗೇಶ ಯಾರಿಗೆ ನೋಡ್ಲಕತ್ತಿ, ಕ್ವಾಣಿ ದೈತ್ಯ ಕೊಲೆ ಮಾಡ್ಲಕ್ಕೆ ಬಂದಿದ್ದ, ಎಲ್ಲಿ ಕಾಣವಲಾಗಲ್ಲ. ಅವ್ನು ಹೆಡಿ ಮ್ಯಾಗ ನಿಂತು ನಾಲ್ಕು ದಿಕ್ಕಿ ಶಿವಸೋಡನ ತಾಲೂಕು ಎಂ ಜಮಖಂಡಿ, ಜಿಲ್ಲಾ ಬಿಜಾಪುರ, ಈಗ ತಾಲೂಕು ಬ ಜಿಲ್ಲಾ ಬಾಗಲಕೋಟೆ ಆಗ್ಯದ. ಅಲ್ಲಿ ಮಂಟ್ರ ಕಮಿಟಿಗೆ ತಲೆ ಮರಿಗುಂತಿ ಕಾಲ ಮೂರು ಹರಿದಾರೆ ಊರಾಗ ಅಡ್ಡು. ಅಲ್ಲಿ ದೈತ್ಯ ಮನ್ಕೊಂಡಿದ್ದ ಬೀರಪ್ಪ ಜಾಗ ಬಿಟ್ಟ, ಅಕ್ಕ ಮಾಯವ ಬೀರಪ್ಪ ಅಲ್ಲಿ ಹೋದರು. ಆ ದೈತ್ಯನ ಎಚ್ಚರ ಮಾಡಿ ಆ ದೈತ್ಯ ಎಚ್ಚರಣ ಭಗವಂತ ಅವ ಇವನು ನೋಡ್ದ ತಮ್ಮ, ನನ್ನ ವಯಸ್ಸು ಹಿನ ನಿಂದು ಸಾಣದದ, ನಾ ಮೂರು ಹರಿದಾರಿ ಮನುಷ್ಯ, ನನ್ನ ನೀತಿ ಸರಿಯಾಗಿ ಆಗಿಲ್ಲ, ಜಾಗ ಬಿ ಹೋಗು, ಹೋಗಂಗಿಲ್ಲ ನೀನು ಕೂಡ ಎರಡು ಕೈ ಮಾಡ್ತೀನಿ ನನ್ನ, ಯಾಕಲ್ಲ ಸರಿ ಅಂದ. ಬೀರಪ್ಪ ಅಕ್ಕ ಮಾಯ ಹೇಳ್ದ ನನ್ನ ಸೊಂಟ ಹಿಡ್ರಿ, ಅವ ಉಸುಲು ಜಗ್ತಾನ. ಬೀರಪ್ಪ ಕಣ್ಣು ಮುಚ್ಚಿ ಬಾಯಿಲೆ ಮೂಗಿಲೆ ಉಸುಲು ಜಗ್ಲಾಗ ಬೀರಪ್ಪ ಪಾದ ಪಾತಳಗ ತಲೆ ಕೈಲಾಸಕ್ಕೆ ಹೋಯ್ತಿದ್ದ. ಕಣ್ಣು ತೆರೆದು ನೋಡಿ ಏಳು ವರ್ಷದ ಕೂಸಾಗವ. ಮೂರು ಸಲ ಜಗದ ದೈತನ ಗಂಟ್ಲ ಒಣಗ್ಲಕತ್ತು.
ದೈತ್ಯ ಅಂದ ಬೀರಪ್ಪಗ, ನೀರು ಕುಡಿದು ಬರ್ತೀನಿ ತಿರುವಳಿಗೆ, ನೀನು ಮೂರು ಪೆಟ್ಟಾಗ ನನ್ನ ಮಂದಿ ನೋಡು, ತಾಯಿ ತಂದೆಗೆ ಹೆಂಡ್ರ ಮಕ್ಕಳಿಗೆ ನೆನೆ ನಿಂತು ಧಾರ ಕಡ್ದದ, ನನಗೆ ನೀರಾಡಿಕೆ ಆಗ್ಯದ, ನೀರು ಕುಡಿ ಬರ್ತದೆ. ಆವಾಗ ತಾಯಿ ಮಾಯಮ್ಮ ಅಂದಳು, ಕಟಕ ಕುರಿ ಬಾಯಿ ನೀರು ಇಡ್ಲಾರ್ದೆ ಸರಿ ಸುರಿ ಹೊಡೆಗಡೆ ಬೀರಪ್ಪ ನೀರು ಕುಡಿದು ಬರಲಿ. ನೀರು ಕುಡಿದು ಬರೋಣ ಕುಂಬಿರಾಯರ ಪಟ್ಟಣ ಕ್ವಾಣೂರ ಬಿಡ್ತಾ ಬಿಟ್ಟು ಬಾಣ ಮುಂಡು ಬಿದ್ದರೆ ಮುಂಡಗರು ದಂಡು ಬಿಟ್ಟು ದಂಡ ಕಳ್ಳು ಬಿದ್ದರೆ ಆಲಕನೂರು ಆಗ್ಯದ ಮುಂಡಗನೂರು ಮಳೆಗರ ಎಲ್ಲಗನ. ಅದಕ್ಕೆ ಆ ದೈತ್ಯನ ಕೊಲೆ ಮಾಡಿ ದೈತ್ಯನ ಜೀವ ಹೋಗಲ್ದು.
ಈಗ ಇದ್ರ ಬಗ್ಗೆ ಏನ್ರ ಸರ್?
ಹೇಳಿದ ಮುಂದೆ ಅದು ಇದ್ರ ವಿಷಯ.
ಇಲ್ಲ, ಈಗ ಇಲ್ಲಿ
ಇದು ನಾಲ್ಕು ಮಾಲ್ಗ ಮಳೆ ನಾಲ್ಕು ಮಂದಿ ರೇಬ್ರ ಬೀರ್ ಮತ್ತೆ ಕಣ್ ಮತ್ತೆ ಸೋಮರ ನಾಲ್ಕು ಮಂದಿ ಮಕ್ಕಳನ್ನ ಗುರುವಿನ ನೆದರಿರ್ಬೇಕು. ಗುರುವಿನ ನನ್ನ ಮಕ್ಕಳು ಆ ಗುರುವಿಗೆ ನಾಲ್ಕು ಮಂದಿ ದುಡಿಬೇಕು. ನಾಲ್ಕು ಮಂದಿ ರೇಬ್ರ ಬೀರ್ ಮತ್ತೆ ಕಣ್ ಮತ್ತೆ ಸೋಮರ ಮಳೆಗಿರ ಅವಶ್ಯಕರು ಮಳೆಗೆ ಇಬ್ಬರು ಹೆಂಡ್ರು ನಾಲ್ಕು ಮಂದಿ ಮಕ್ಕಳು.
ನಾಲ್ಕು ಮಂದಿ.
ಮಳೆರ ಮಕ್ಕಳಿಗೆ ಇದು ಗುರುತದು ಐದು ಮೂಲಿ ಕಟ್ಟಿ ನಾಲ್ಕು ಮಾರ್ಗಂಬ.
ಐದು ಮೂಲೆ ಕಟ್ಟಿ ನಾಲ್ಕು ಮಂದಿ ಮಾರ್ಗ.
ಇದಕ್ಕೆ ಸುತ್ತ ನೋಡು ಐದು ಮೂಲೆ ಅವ ನಾಲ್ಕು ಮಾರ್ಗಂಬ ಇದ್ರ ನಾ ಮಾಳಪ್ಪ ನಾಲ್ಕು ಮಂದಿ ಮಕ್ಕಳು.
ನಮಸ್ಕಾರ ಸರ್, ಮಾಹಿತಿ ಹೇಳಿದಕ್ಕೆ ಏನಾದ್ರೆ.
ತಂದೆ ಬೀರಪ್ಪನ ಪಾದವ ಹಿಡಿದರೆ ಬೇಡಿದ ವರಗಳ ನೀಡುವನು.